ನಾನಿವತ್ತು ಮಂಡ್ಯ ಅಂದರೆ ಕರ್ನಾಟಕ ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಹೋದೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪಯಣ ಕರ್ನಾಟಕ ಬಿಟ್ಟು ಆಂಧ್ರ ಪ್ರದೇಶಕ್ಕೆ. ಕರ್ನಾಟಕ ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಏನಕ್ಕೆ ಹೋಗ್ತಾ ಇದೀನಿ ಅಂತ ಮುಂದೆ ಹೇಳ್ತೀನಿ. ಸೊ ಫುಲ್ ವಿಡಿಯೋ ನೋಡಿ. ಸದ್ಯಕ್ಕೆ ಕೊಪ್ಪದಿಂದ ದುರ್ಗಾ ಗಂಟ ಬಸ್ಸಲ್ಲಿ ಹೋದೋ. ರಾಜ್ಯ ಬಿಟ್ಟು ಹೋಯ್ತಾ ಇರೋದು ನಾನು, ನಮ್ಮ ಚಿಕ್ಕಪ್ಪ, ನನ್ನ ತಂಗಿ ಮತ್ತೆ ನಮ್ಮ ಚಿಕ್ಕಮ್ಮ. ಮತ್ತೆ ದುರ್ಗದಿಂದ ಕುಣಿಗಲ್ಗೆ ಇನ್ನೊಂದು ಬಸ್ ಹತ್ಕೊಂಡು ಅಲ್ಲಿಂದ ಟ್ರೈನ್ ಹೋಗೋದ ಅಂತ ಹೋದೋ. ಬಸ್ಸೊಳಗೆ ನಮ್ಮ ಚಿಕ್ಕಮ್ಮಂಗೆ ಒಬ್ರು ಅಜ್ಜಿ ಸಿಕ್ಕಿದ್ರು. ಅವರು ನಮ್ಮ ಚಿಕ್ಕಮ್ಮನ ಮಗಳ ಥರನೇ ನೋಡ್ತಿದ್ರು. ಅವಾಗ ನಮ್ಮ ಚಿಕ್ಕಮ್ಮನ ಮನಸ್ಸು
ಪತಂಗವಾಗಿ ನಹರಬಲ್ಲೆ ತರಂಗವಾಗಿ.
ಕುಣಿಗಲಲ್ಲಿ ಇಳ್ಕೊಂಡು ಮಧ್ಯಾಹ್ನ ಆಗಿತ್ತು. ಸೊ ಇಂದಿರಾ ಕ್ಯಾಂಟೀನೆಲ್ಲ ಊಟ ಮಾಡ್ಕೊಂಡು ಬೇಕ್ರಿಗೆ ಹೋಗಿ ತಿಂಡಿ ತಗೊಂಡು ಡೈರೆಕ್ಟಾಗಿ ರೈಲ್ವೆ ಸ್ಟೇಷನ್ಗೆ ಹೋದೋ. ಟ್ರೈನ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಸೊ ಅದೇ ಗ್ಯಾಪಲ್ಲಿ ಒಂದೆರಡು ಫೋಟೋ ತಗೊಂಡು. ಟ್ರೈನು ರನ್ ಆಗಬೇಕು ಅಂದರೆ ಸೊ ಕರೆಂಟ್ ಬೇಕು. ಆ ಕರೆಂಟ್ ಏನೋ ಮಿಸ್ ಆಗಿ ನಮ್ಗೆ ಟಚ್ ಆಗಿದ್ರೆ ಟ್ರೈನ್ ಟಿಕೆಟ್ ಕೂಡ ತಗೊಂಡಾಯ್ತು. ತಿರ್ಗಾ ಟ್ರೈನು ಬಂತು. ಶಿಸ್ತಾಗಿ ಟ್ರೈನ್ ಹತ್ಕೊಂಡು ಹೊರಟು. ಸಂಜೆ ಆಗೋವರೆಗೂ ಜಾಲಿ ಜಾಲಿ, ಸಂಜೆ ಆದಮೇಲೆ ಎಲ್ಲ ಖಾಲಿ ಖಾಲಿ. ನೈಟ್ ಆಗಿತ್ತು ಆಲ್ರೆಡಿ. ನೈಟ್ ಒಂದು ಗಂಟೆ, ನಿದ್ದೆ ಬಂದಿತ್ತು, ಹಂಗೆ ಬಿದ್ಕೊಂಡೆ. ಒಂದು ಸೆಕೆಂಡ್ ಜನ ನೋಡ್ಬಿಟ್ಟು ಇದೇನು ಟ್ರೈನಾ ಇಲ್ಲ ಸಿದ್ದರಾಮಯ್ಯ ಬಸ್ಸಾ ಅನ್ಕೊಂಡೆ. ನನಗಂತೂ ತೂಗುಡ್ಸಿ ತೂಗುಡ್ಸಿ ಸಾಕಾಯ್ತು. ನಿಜವಾಗ್ಲೂ ಟ್ರೈನಲ್ಲಿ ನಿದ್ದೆನೇ ಬರಲ್ಲ ಗುರು. ಸಮಯ ಹನ್ನೆರಡು ಗಂಟೆ, ಸಮಯ ಎರಡು ಗಂಟೆ. ಸ್ಟೇಷನ್ ಬರೋದಕ್ಕೆ ನಮ್ಮ ಪಕ್ಕದಲ್ಲಿದ್ದವ್ರಿಗೆ ಪರಿಚಯ ಮಾಡ್ಕೊಂಡು ಅವ್ರಿಗೂ ಕೂಡ ನಾನು ಯೂಟ್ಯೂಬ್ ಚಾನಲ್ ತೋರಿಸ್ದೆ. ಅವರು ಸಬ್ಸ್ಕ್ರೈಬ್ ಮಾಡಿದ್ರು. ಅದೇ ವಿಡಿಯೋ ನೋಡ್ತಾವ್ರೆ. ನಮ್ಮ ಮುಂದೆ ಇದ್ದವ್ರು ಕೂಡ ಸಬ್ಸ್ಕ್ರೈಬ್ ಮಾಡಿ ನಮ್ಮೂರಲ್ಲಿ ಕೂಡ ಮಾಡಿಸ್ತೀನಿ ಅಂತ ಹೇಳಿದ್ರು. ಭಾಳ ಖುಷಿ ಆಯಿತು. ಅಲ್ಲಿಂದ ಟ್ರೈನ್ ಇಳ್ಕೊಂಡು ಶಿಸ್ತಾಗಿ ಮಂತ್ರಾಲಯಕ್ಕೆ ಹೋಗೋಣ ಅಂತ ಫ್ಲೈಓವರ್ ಹತ್ತಿ ಆಟೋ ಹಿಡ್ಕೊಂಡು ಹೊರಡೋಣ ಅಂತ ಹೊರಟು. ಆಟೋದಲ್ಲಿ ಅರ್ಧ ಗಂಟೆಗೆ ಮಂತ್ರಾಲಯಕ್ಕೆ ಬಂದು ಎಂಟ್ರೆನ್ಸು ಒಳಗಡೆ ಒಳಗೆ ಹೋದ ತಕ್ಷಣ ಭಕ್ತಾದಿಗಳೆಲ್ಲ ಅಲ್ಲೇ ಮನ್ಗಿದ್ರು. ಇಲ್ಲಿ ನಂಬಿಕೆ ಏನು ಅಂದರೆ ರಾತ್ರಿ ಹೊತ್ತು ರಾಘವೇಂದ್ರ ಸ್ವಾಮಿ ಬಂದು ಅಲ್ಲೆಲ್ಲ ಭಕ್ತಾದಿಗಳು ನೋಡ್ಕೊಂಡು ಆಶೀರ್ವಾದ ಮಾಡಿ ಹೋಗ್ತಾರೆ ಅನ್ನೋದು. ನಾವು ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಮೂರು ಗಂಟೆ ಆಗಿತ್ತು. ಸೊ ಅಲ್ಲೇ ಹೊಳೆಯಲ್ಲಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಪೂಜೆಗೆ ಹೋಗೋಣ ಅಂತ ರೆಡಿಯಾಗಿ ಹೊರಟು. ನಾವು ಅಲ್ಲಿಗೆ ಹೋಗೋಷ್ಟ್ರೊಳಗೆ ಐದು ಗಂಟೆ ಆಗಿತ್ತು. ಅಲ್ಲೂ ನೋಡಿದ್ರೆ ಜನ ಸಾಗರನೇ ಬಂದಿತ್ತು. ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ಜನ ಜಾಸ್ತಿನೇ ಬಂದಿದ್ದಾರೆ. ನಮಗಂತೂ ಸಾಕಾಗೋಯ್ತು ಹೋಗಿ. ನೀವು ಜನ ನೋಡ್ಬೋದು, ಎಂಟ್ರೆನ್ಸಿಂದ ಆರ್ಚ್ ಎಂಡುವರೆಗೂ ಕೂಡ ಜನ ಫುಲ್ಲು ತುಂಬಿದ್ದಾರೆ. ಆ ಜನದೆಡೆಯಲ್ಲಿ ತಳ್ಕೊಂಡು ತಳ್ಕೊಂಡು ಹೋಗಿ ಹೆಂಗೋ ಎರಡು ಗಂಟೆ ಆಯಿತು. ಒಳಗೆ ಹೋಗೋಷ್ಟ್ರೊಳಗೆ ಹೋಗಿ ನೀಟಾಗಿ ದರ್ಶನ ಮಾಡ್ಕೊಂಡು ಬಂದು. ನೀವೇನಾದರೂ ಮಂತ್ರಾಲಯಕ್ಕೆ ಹೋದರೆ ಹೋದ್ರೆ ಎಲ್ಲ ಹೋಗಿದ್ದು ಬನ್ನಿ. ಯಾಕಂದರೆ ಅಲ್ಲಿ ಒಂದು ಶಕ್ತಿ ಹಂಗಿದೆ. ಹೋಗಿದ್ದಾಗ ಅಲ್ಲಿ ಅಕ್ಷತೆಗಳು ಕೊಡ್ತಾರೆ, ಅದನ್ನು ನಿಮ್ಮ ಮನೆಗೆ ತಂದು ದಿನ ಪೂಜೆ ಮಾಡಿ. ಅಲ್ಲಿಂದ ಹೊರಗೆ ಬಂದು ನಾಷ್ಟ ಮಾಡ್ಕೊಂಡು ಅಲ್ಲೇ ನೋಡ್ದಂಗೆ ಗಿಣಿಶಾಸ್ತ್ರ ಹೇಳ್ತಾ ಇದ್ರು. ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೆ ಅಂತ ಹೇಳ್ತಾ ಇದ್ರು. ನಾನು ಕೂಡ ಹೋಗಿ ಕೇಳೋಣ ಅನ್ಕೊಂಡೆ. ಆಮೇಲೆ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ರೆ ಬರೀ ಕಷ್ಟ ಅಂದ್ಬಿಟ್ಟು ಸುಮ್ಮನೆ ಹೋದೆ. ಅಷ್ಟರೊಳಗಾಗಲೇ ಮಧ್ಯಾಹ್ನ ಆಗಿತ್ತು. ಸೊ ಊಟಕ್ಕೆ ಹೋಗೋಣ ಅಂತ ಪ್ರಸಾದಕ್ಕೆ ಹೊರಟು. ಅಲ್ಲಿ ನೋಡಿದ್ರೆ ಜನ ಸಾಗರನೇ ಹೋಯ್ತಾಯಿತ್ತು. ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗೋಯ್ತು. ಹಂಗೋ ಹಿಂಗೋ ಮಾಡಿ ಪ್ರಸಾದ ತಿನ್ನೋಕ್ಕೆ ಹೋದೋ. ಪ್ರಸಾದ ಮಾತ್ರ ಅದ್ಭುತವಾಗಿತ್ತು. ದಯಮಾಡಿ ನೀವು ಹೋದರೆ ಮಿಸ್ ಮಾಡ್ಕೋಬೇಡಿ.
ಎಷ್ಟೇ ಕಷ್ಟ ಬಂದರೂ ತಾಳ್ಮೆಯಿಂದ ಎಲ್ಲನೂ ಸಹಿಸ್ಕೊಳ್ಳಿ. ಮುಂದೊಂದಿನ ಎಲ್ಲದಕ್ಕೂ ತಿರುಗೇಟು ಅಂದರೆ ವಾಪಸ್ ಕೊಡ್ತಕ್ಕಂಥ ಶಕ್ತಿ ಆ ಭಗವಂತ ನಿಮಗೆ ಕೊಟ್ಟೇ ಕೊಡ್ತಾನೆ.
ಒನ್ ಡೇ ಅಲ್ಲೇ ಇದ್ದು ಎಲ್ಲ ಮುಗಿಸ್ಕೊಂಡು ಫೈನಲಿ ಪ್ರಸಾದ ಇಸ್ಕೊಂಡು ಹೊರಟೋಣ ಅಂತ ಹೊರಟು. ಅಲ್ಲಿಂದ ಹೊರಡೋಕ್ಕೂ ಮುಂಚೆ ನಮ್ಮ ಆಂಟಿ ಇನ್ನೊಂದ್ಸಲ ದೇ- ಚೆನ್ನಾಗಿ ದೇವ್ರ ಹತ್ರ ಕೇಳ್ಕೊತವ್ರೆ. ಯಾಕಂದರೆ ಮಗಳನ್ನ ರಷ್ಯಾ ಕಳಿಸ್ತಾರೆ ಎಂ ಬಿ ಬಿ ಎಸ್ ಓದಕ್ಕೆ. ಸೊ ಅದಕ್ಕೆ ಕೇಳ್ಕೊತವ್ರೆ. ಏನಾದರೂ ಸಿಕ್ತಾ? ಇಲ್ಲ.
ಭಗವಂತ ಹಾಕ್ಬಿಟ್ಟ. ಭಗವಂತ, ಬಾಯ್ ಬಾಯ್. ಗೈಸ್, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದ ಹೊರಡ್ತಾ ಇದ್ದೀವಿ. ಮತ್ತೆ ಮುಂದೆ ವರ್ಷಕ್ಕೆ ಬಂದೇ ಬರ್ತೀವಿ, ಯಾಕಂದರೆ ಇಲ್ಲಿನ ವೈಬ್ ಹಂಗೈತೆ. ನೀವೇನೇ ಕೇಳ್ಕೊಂಡ್ರು ಕೂಡ ಈಡೇರೇ ಈಡೇರುತ್ತೆ.
ಆ್ಯಸ್ it is ಅಲ್ಲಿಂದ ಟ್ರೈನ್ಗೆ ಹೋದೋ. ಟ್ರೈನಲ್ಲಿ ಚೆಕಿಂಗ್ ಅವ್ರು ಬಂದಿದ್ರು. ಮಿಸ್ ಆಗಿ ಏನಾರ ಟಿಕೆಟ್ ತಂದಿಲ್ಲ ಅಂದಿದ್ರೆ ನಾವು ಟ್ರೈನಲ್ಲಿ ನನ್ನ ಪಕ್ಕದಲ್ಲಿ ಹಂಗೆ ಇಬ್ರು ಹುಡುಗರು ಸಿಕ್ಕಿದ್ರು. ಅವ್ರ ಜೊತೆ ಆಟ ಹೊಡ್ಕೊಂಡು ಅದು ಇದು ತಿನ್ಕೊಂಡು ಶಿಸ್ತಾಗಿ ಬೆಂಗಳೂರಿಗೆ ಹೊರಟು. ಅಲ್ಲಿ ಇಳ್ಕೊಂಡ್ಮೇಲೆ ಬೆಂಗಳೂರಿಂದ ಮದ್ದೂರಿಗೆ ಬಸ್ಸಲ್ಲಿ ಬಂದು ಚಿಕ್ಕಪ್ಪಂಗೆ ಫೋನ್ ಮಾಡ್ದೋ, ಅಲ್ಲಿ ಕಾರ್ ತಗೊಂಬಂದ್ರು. ಸೊ ಮದ್ದೂರಿಂದ ಕೊಪ್ಪಗೆ ಕಾರಲ್ಲಿ ಹೋದು. ನೆಕ್ಸ್ಟ್ ವೀಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಇರುವಂತಹ ಚಿತ್ರಗಳ ಬಗ್ಗೆ ಡೀಟೇಲ್ಸ್ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕುಪಂಕ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.